Hi, good morning, welcome back to my channel. ತರಕಾರಿ ತರಿಸ್ದೆ ಮತ್ತು ಫಿಶ್ ಕೂಡ. ಇವತ್ತು ಫಿಶ್ ಗ್ರೇವಿ ಮಾಡಿ ತರಕಾರಿ ಸಾರು ಮಾಡೋಣ ಅಂತ ಹೇಳಿ ನನ್ನ ತಮ್ಮ ತಂದುಕೊಟ್ಟ. ಸೊ ಈಗ ತರಕಾರಿ ತೊಗೊಂಡು ಎಲ್ಲ ಅದಾದ್ರ ಪ್ಲೇಸಿಗೆ ಇಡ್ತೀನಿ. ಫಸ್ಟು ಇದೆಲ್ಲ ಕ್ಲೀನ್ ಮಾಡಿ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ತರಿಸಿದ್ದೆ, ಅದೆಲ್ಲ ಅದಾದ್ರ ಪ್ಲೇಸಿಗೆ ಇಡಬೇಕೀಗ. ಇದು ನಾನು ರೆಡ್ ಚಿಲ್ಲಿ ಪೌಡ್ರ್ ಮಾಡಿಸಿರೋದು, ಅದನ್ನ ಬಾಕ್ಸಿಗೆ ಟೈಟಾಗಿ ಮುಚ್ಚಿ ಅದಾದ್ರ ಪ್ಲೇಸಿಗೆ ಇಡ್ತಾಯಿದ್ದೀನಿ. ಇಲ್ಲಿ ಫಿಶ್ ತಂದಿದ್ದಾನೆ, ಈಗ ಮಾಡಬೇಕು. ಸೊ ಇದು ಇದರಲ್ಲಿ ಫ್ರೆಶ್ ಆಗಿದೆ ಏನು ನುಗ್ಗೆಕಾಯಿ, ಅದನ್ನು ಎಷ್ಟು ಬೇಕಷ್ಟು ತೊಗೊಂಡು ಬಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಈಗ ಒಂದು ಸ್ವಲ್ಪ ಒಂದು ಸ್ವಲ್ಪ ಸಾಂಬಾರು ಮಾಡ್ಕೋತೀನಿ. ಸಾಂಬಾರಿಗೆ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಸೊ ಈಗ ಗ್ರೇವಿ ಅರ್ಜೆಂಟಿಗೆ ಒಂದು ಹತ್ತು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಆಗುವ ಥರ ಗ್ರೇವಿ ಮಾಡೋದು ಹೇಗೆ ಅಂಥೇಳಿ ಈ ಟೈಪು ಮಾಡಿ ನೋಡಿ. ಫಿಶ್ ಗ್ರೇವಿ ಚೆನ್ನಾಗಿರುತ್ತೆ. ಕೊರಿಯಂಡರ್ ಪೌಡ್ರು ಮತ್ತು ಟರ್ಮರಿಕ್ ಪೌಡ್ರು, ಸಾಲ್ಟ್ ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡು ವಿತೌಟ್ ವಾಟರ್ ವಾಟರ್ ಹಾಕಲಿಕ್ಕೆ ಇಲ್ಲ. ಈಗ ಸ್ವಲ್ಪ ಹುಣಸೆ ಹಣ್ಣೆನೆ ಹಾಕಿದ್ದೆ, ಅದ್ರ ನೀರು ನಿಮಗೆ ಎಷ್ಟು ಬೇಕಷ್ಟು ಹುಳಿ ಥರ. ಈಗ ಅದ್ರ ನೀರು ನಾನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಇದೇ ನೀರು, ಬೇರೆ ನಾನು ಇನ್ನು ಬೇರೆ ಆ್ಯಡ್ ಮಾಡೋಕ್ಕೆ ಹೋಗಲ್ಲ. ಮತ್ತು ಆನಿಯನ್ನು, ಕರಿ ಲೀವ್ಸು, ಟೊಮೊಟೊ ಮತ್ತು ಗ್ರೀನ್ ಚಿಲ್ಲಿ ಇದನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಆನಿಯನ್ ಮತ್ತು ಟೊಮೊಟೊ ಅರ್ಧ ಅರ್ಧ, ಎರಡು ಗ್ರೀನ್ ಎರಡು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ. ನಂತರ ಇಲ್ಲಿ ಸಾಲಿಡ್ ಜಿಂಜರ್ ಇರಲಿಲ್ಲ, ಸೊ ಹಾಗಾಗಿ ಪೌಡ್ರ್ ಹಾಕ್ಕೊಂಡೆ, ಜಿಂಜರ್ ಪೌಡರು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಫ್ಲೇವರ್ಗೂ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಲೆಮನ್ ಹಾಕೋತಾ ಇದ್ದೀನಿ. ನಿಮಗೆ ಆಪ್ಷನಬಲ್ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಹುಣಸೆಹಣ್ಣು ನೀರೇ ಸಾಕು. ಈಗ ಫಿಶ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮ್ಯಾಗ್ನೇಟ್ ಮಾಡಿಬಿಡಿ. ಇಡ್ ಇಡಬೇಕಂತ ಏನೂ ಇಲ್ಲ, ಆವಾಗಲೇ ಅದಕ್ಕೆ ಲಿಡ್ ಹಾಕಿ ಸಿಮ್ ಫ್ಲೇಮಲ್ಲಿ ಇಟ್ಬಿಡಿ. ಸ್ವಲ್ಪ ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಅದ್ರ ಮೇಲ್ಗೆ ಹಾಕ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈಗ ಲಿಡ್ ಮುಚ್ಚಿ ಸ್ಟವ್ ಮೇಲೆ ಇಡಿ. ಸಿಮ್ ಫ್ಲೇಮಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬೇಯುತ್ತೆ. ಈಗ ಹೊರಗಡೆ ಬಂದೆ, ಲೆವೆನ್ ಥರ್ಟಿ ಆಗಿತ್ತು. ಅಲ್ಲಿ ಅದು ಕುಕ್ ಆಗೋವರೆಗೂ ಇಲ್ಲಿ ಸ್ವಲ್ಪ ಸಿಟೌಟೆಲ್ಲ ಗುಡಿಸ್ಕೊಳ್ಳೋಣ ಅಂತ ಹೇಳಿ ಬಂದೆ. ಸಾಂಬಾರಿಗೂ ಇಟ್ಟಿದ್ದೀನಿ, ನುಗ್ಗೆಕಾಯಿ ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂಥೇಳಿ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಅಂದರೆ ಪಕ್ಕದಲ್ಲಿ ಕೆಲಸ ಆಗ್ತಾ ಇರೋದ್ರಿಂದ ತುಂಬ ಧೂಳು. ಸೊ ಆಗ ಆಗ ಬಂದು ಸ್ವಲ್ಪ ಗುಡಿಸ್ಕೋತಾ ಇರ್ತೀನಿ. ಇಲ್ಲಿ ಈಗ ನೋಡಿ, ನೀರು ಹಾಕಿರಲಿಲ್ಲ, ಆದರೂ ಕೂಡ ಇದನ್ನು ಈಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇನ್ನೂ ಲಿಡ್ ಹಾಕದೆ ಹಾಗೆ ಬೇಯಿಸ್ಕೊಳ್ಳಿ ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ. ಅದು ಸ್ವಲ್ಪ ಥಿಕ್ಕಾಗೋವರೆಗೂ ಸ್ವಲ್ಪ ನಾನು ಇಲ್ಲಿ ಒಳಗೆ ಕಸ ಗುಡಿಸ್ಕೊಂಡಿದ್ದೀನಿ ಆಲ್ರೆಡಿ, ಮತ್ತೊಂದು ಸಲ ಮೇಲ್ಮೇಲೆ ಗುಡಿಸ್ತಾ ಇದ್ದೀನಿ. ಅಡುಗೆ ಜೊತೆಯಲ್ಲಿ ಮನೆ ಕೆಲಸನೂ ಮುಗಿಯುತ್ತೆ. ಈಗ ಸ್ವಲ್ಪ ಒರೆಸ್ಕೊಂಡು ನಂತರ ಮ್ಯಾಟೆಲ್ಲ ಹಾಕೋತೀನಿ. ಸೊ ಇದೆಲ್ಲ ಇಲ್ಲೆಲ್ಲ ನಾನೇ ಕ್ಲೀನ್ ಮಾಡಿದ್ದು ನಿನ್ನೆಯಿಂದ. ಉಜ್ಜಿ ಇನ್ನೂ ತುಂಬ ಡೀಪ್ ಕ್ಲೀನ್ ಮಾಡೋದಿದೆ. ಸೊ ಈಗ ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಸಾ ಗ್ರೇವಿ ರೆಡಿಯಾಗಿದೆ, ಫಿಶ್ ಗ್ರೇವಿ. ಸೊ ಇಲ್ಲಿ ನುಗ್ಗೆಕಾಯಿ ಬೇಳೆ ಹಾಕಿ ಸಾಂಬಾರು ಕೂಡ ರೆಡಿಯಾಗಿದೆ, ಮಾಡ್ಕೊಂಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಆಯ್ತು ನಂದು, ಮನೆ ಕೆಲಸ ಮುಗೀತು. ನನ್ನ ಮಗ ಓದ್ತಾ ಕೂತಿದ್ದಾನೆ. ಹೇಳಿದ್ನಲ್ಲ ಲಾಸ್ಟ್ ಲಾಸ್ಟ್ ವೀಡಿಯೋದಲ್ಲಿ ಟೆಸ್ಟ್ ನಡೀತಾ ಇದೆ ಅವನದು ಅಂತ ಹೇಳಿ. ಸೊ ಸ್ಕೂಲಿಂದ ಎಲ್ಲ ಕೆಲಸ ಮುಗೀತು. ಇದು ಅವನ ಮೆಡಲ್ಲು. ಮೊನ್ನೆ ಸ್ಪೋರ್ಟ್ಸಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅವನು ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟು, ಅದರಲ್ಲಿ ಮೆಡಲ್ ತೊಗೊಬಂದಿದ್ದಾನೆ. ಇದೆಲ್ಲ ಅವನದೇ ಮೆಡಲ್ಲು, ಇಲ್ಲಿ ಇಟ್ಟಿದ್ದೀನಿ ನೋಡಿ, ತೋರಿಸ್ತೀನಿ. ಸೊ ಇದೆಲ್ಲ ಅವನದೇ ಮೆಡಲ್ಲು, ಅವನಿಗೆ ತುಂಬ ಇಂಟ್ರೆಸ್ಟು. ಸೊ ನನ್ನ ಮಗ ದೊಡ್ಡವನು, ಈಗ ಸೆಕೆಂಡ್ ಪಿ ಯು ಸಿ ಮುಗೀತು. ಅವನು ಎಸ್ ಎಲ್ ಸಿ ತನಕ ಓದಿದ್ದು ಸ್ಕೂಲಲ್ಲಿ. ಅಲ್ಯೂಮಿನಿ ಪ್ರೋಗ್ರಾಮ್ ಆಯಿತು ಮೊನ್ನೆ ಆಗಸ್ಟ್ ಫಿಫ್ಟೀನ್ತಿಗೆ. ಅಲ್ಲಿ ಅವನಿಗಿದು ಕೊಟ್ಟಿದ್ದರು ಒಂದು ಬ್ಯಾಡ್ಜ್ ಮತ್ತು ಒಂದು ಕೀ ಪಂಚ್. ಸೊ ಅದನ್ನು ತುಂಬ ಚೆನ್ನಾಗಿದೆ ನೋಡೋಕ್ಕೆ. Thank you friends.